Hi friends, welcome back to my channel. ಇವತ್ತಿನ ಬ್ಲಾಗಲ್ಲಿ ನಾನು ಸೀರೆದು ಬ್ಲೌಸ್ ಪೀಸ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ಬ್ಲೌಸ್ ಕಟ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಲೈನಿಂಗ್ ಬ್ಲೌಸ್ ಇದಕ್ಕೆ ಬೇಕಾಗಿರೋದು ಲೈನಿಂಗು ಮತ್ತು ಬ್ಲೌಸ್ ಪೀಸು ಮತ್ತು ಒಂದು ಅಳತೆ ಬ್ಲೌಸು. ಈಗ ಹೇಗೆ ಮೆಷರ್ ಮಾಡಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಅಳತೆ ಬ್ಲೌಸ್ನ ಉಲ್ಟಾ ಇಟ್ಕೊಂಡು ನೋಡಿ, ಈ ಹುಕ್ ಪಟ್ಟಿಯಿಂದ ಈ ಕಂಕ್ಳುವರೆಗೆ ನೋಡಿ 11.5 ಇದೆ. ನಾನು ಒಂದು ಜಾಸ್ತಿ 12.5ನ ಫೋಲ್ಡ್ ಮಾಡ್ಕೊತೀನಿ ಇಲ್ಲಿ ನೋಡಿ. ಈ ಬಟ್ಟೆನ ನಾನು 12.5ಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಈಗ ನೆಕ್ಸ್ಟು ನೋಡಿ, ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ, ಅಲ್ಲಿಂದ ಒಂದು ನಿಮಿಷ, ಈ ಫ್ರಂಟು ಬ್ಯಾಕ್ ಅಟ್ಯಾಚಿಂದ ಬ್ಯಾಕ್ ನೋಡಿ ಇಲ್ಲಿವರೆಗೂ ನೋಡಿ 15 ಇದೆ. ನಾನು 1.5 ಜಾಸ್ತಿ 16.5 ತಗೊತೀನಿ ನೋಡಿ. ಈ ಎಡ್ಜಿಂದ ಇಲ್ಲಿಗೆ 16.5, 15 ಇತ್ತು, 1.5 ಜಾಸ್ತಿ ತೊಗೊಂಡಿದ್ದೀನಿ. ಓಕೆನಾ? ನೆಕ್ಸ್ಟು ಇಲ್ಲಿಂದನೂ ಅಷ್ಟೇ 16.5 ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ 16.5, ಅಲ್ಲಿಂದ ಈ ಕಡೆನೂ 16.5 ನೋಡಿ. ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಂದ ಇಲ್ಲಿಗೆ 16.5 ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿ ಲೈನ್ ಎಳ್ಕೋಬೇಕು ನೋಡಿ. ಒಂದು ಸ್ಕೇಲ್ನ ತಗೊಂಡು ನಾನು ಲೈನ್ನ ಎಳ್ಕೊತಿದ್ದೀನಿ. ಈ ಕಡೆನೂ ಎಳ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಏನು ಜಾಸ್ತಿ ಏನು ಎಕ್ಸ್ಟ್ರಾ ಇಲ್ಲ, ಹಾಗಾಗಿ ನಾನು ಲೈನ್ ಏನು ಎಳ್ಕೊತಿಲ್ಲ. ಓಕೆನಾ? ಈಗ ನೆಕ್ಸ್ಟು ಫ್ರಂಟು ನೆಕ್ ಅಗಲ ನೋಡ್ಕೋಬೇಕು. ಫಸ್ಟು ಬ್ಲೌಸ್ನ ಉಲ್ಟಾ ಮಾಡಿ ಉಕ್ಸ್ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಇಟ್ಕೊಳ್ಳಿ ನೋಡಿ. 5 ಇದೆ ನೆಕ್ ಅಗಲ. 5ರಲ್ಲಿ ಒಂದು ಲೆಸ್ಸು, 4, 4ರಲ್ಲಿ ಅರ್ಧ 2 ನೋಡಿ. ಈ ಎಡ್ಜಿಂದ ನಾವು ಮಾರ್ಕ್ನ ಹಾಕೋಬೇಕು.
ಓಕೆನಾ? ನೆಕ್ಸ್ಟು ಈ ಭುಜ ನೋಡಿ, ಇಲ್ಲಿಂದ ಇಲ್ಲಿಗೆ ನೋಡಿ 2.5 ಇದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಈ ಸ್ಲೀವ್ ಅಟ್ಯಾಚಿಂಗ್ ಮಾರ್ಜಿಂಗು ಸೇರಿಸಿ 2.75 ಇದೆ. 2.75 ಅಂದರೆ ಅರ್ಧ ಜಾಸ್ತಿ, ನಾನು 3.5, ಅವರು ಮೂರು ಭುಜ ಅರ್ಧ ಇಂಚ್ ಜಾಸ್ತಿ ಹೇಳಿದ್ದಾರೆ, ಹಾಗಾಗಿ 3 3 ಪ್ಲಸ್ ಅರ್ಧ 3.5 ಇಟ್ಕೊತೀನಿ. ನೋಡಿ, ಹೀಗೆ ಈ ನೆಕ್ಕಾಗಲ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ 3.5. ಓಕೆನಾ? ನೆಕ್ಸ್ಟು ಕಂಕ್ಳು ನೋಡಿ, ಫಸ್ಟು ಬ್ಲೌಸ್ನ ಹೀಗೆ ಇಟ್ಕೊಂಡು ನೋಡಿ, ಈ ಸ್ಟಿಚ್ ಇದೆಯಲ್ಲ ಇಲ್ಲಿ ಹತ್ರದಿಂದ ತೋರಿಸ್ತೀನಿ. ಈ ಸ್ಟಿಚ್ ಇದೆಯಲ್ಲ, ಈ ಸ್ಟಿಚ್ಗೆ ಸ್ಟ್ರೈಟ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ ಹೀಗೆ. ನೋಡಿ, ಹೀಗಿಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ, ಕಾಣಿಸ್ತಿದೆ ಅಂದ್ಕೊತೀನಿ. ಈಗ ನೀಟಾಗಿ ಇಟ್ಕೊಂಡು ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ ಇಲ್ಲಿ ನೋಡಿ, ಇಲ್ಲಿಂದ 5.5 ಇದೆ ನೋಡಿ. ಓಕೆನಾ? ಈಗ ನಾವು ಈ ಭುಜ ತಗೊಂಡಿದ್ದೀವಲ್ಲ, ಕಂಕ್ಳು ಎರಡು ಸೈಡು ಸೇಮೇ ಬರುತ್ತೆ, ಹಾಗಾಗಿ ಎರಡು ಕಡೆಗೂ ನಾನು 5.5ನೇ ತೊಗೊತಿದ್ದೀನಿ. ಕಂಕ್ಳು ನಿಮಗೆ ಆಲ್ಮೋಸ್ಟ್ ಎಲ್ರಿಗೂ ಸೇಮೇ ಬರುತ್ತೆ, 80% ಆಫ್ the ಮೆಂಬರ್ಸ್ಗೆ. ಕೆಲವರು ಉದ್ದ ಇರ್ತಾರೆ, ಕೆಲವ್ರಿಗೆ ಚೆಸ್ಟ್ ಜಾಸ್ತಿ ಇರುತ್ತಲ್ಲ, ಅವ್ರಿಗೆ ಬಿಟ್ಟು ನೋಡಿ ಈ ಕಡೆನೂ 5.5 ಹೀಗೆ. ಓಕೆನಾ? ಈಗ ನಾನು ಸ್ಕೇಲ್ ಇಟ್ಕೊಂಡು ನೀಟಾಗಿ ಲೈನ್ ಹಾಕ್ಕೊತೀನಿ, ಬಾಕ್ಸ್ ಥರ. ನಾನು ತೊಗೊಂಡಿರೋದು ಪಾಲಿಸ್ಟರ್ ಲೈನಿಂಗು. ನೋಡಿ, ಈ ಥರ ಬಾಕ್ಸ್ ಮಾಡ್ಕೋಬೇಕು, ನಾವು ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ. ಓಕೆನಾ? ಈಗ ನೋಡಿ, ಅರ್ಧ ಇಂಚು ಶೇಪಿಗೆ, ಆಗ ನಿಮಗೆ ಕರೆಕ್ಟಾಗಿ ಶೇಪ್ ಬರುತ್ತೆ. ಹೀಗೆ ಇಟ್ಕೊಂಡು ಹೀಗೆ ಮಾರ್ಕ್ ಮಾಡ್ಕೋಬೇಕು ನೋಡಿ, ಆಗ. ಓಕೆನಾ? ಈ ಸೈಡು ಅಷ್ಟೆ. ಮಾರ್ಕ್ ಮಾಡಿಕೊಂಡು ನೋಡಿ, ಈಗ ನೆಕ್ಸ್ಟು ಇದು ಲಾಸ್ಟ್ ಎಡ್ಜು, ನಮಗೆ ಇಲ್ಲಿ ಏನೂ ಉಳಿದಿಲ್ಲ, ಹಾಗಾಗಿ ನಾನು ಲಾಸ್ಟಿಂದನೇ ತೊಗೊತೀನಿ. ಅಕಸ್ಮಾತ್ ಇಲ್ಲೇನಾದರೂ ನಮ್ಗೆ 16.5ಕ್ಕಿಂತ ಜಾಸ್ತಿ, ಇವಾಗ 17 ಏನಾದರೂ ಇತ್ತು ಅಂದರೆ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಬೇಕು. ಇಲ್ಲಿ ಜಾಸ್ತಿ ಏನು ಉಳ್ದಿಲ್ದಲೇ ಇರೋ ಕಾರಣ ನಾನು ಈ ಲಾಸ್ಟಿಂದನೇ 3 ನೋಡಿ ಹೀಗೆ 3ಕ್ಕೆ ಮಾರ್ಕ್ ಮಾಡ್ಕೊಂಡು ನೋಡಿ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊತೀನಿ. ಓಕೆನಾ? ಸ್ಟ್ರೈಟ್ ಲೈನ್ ಎಳ್ಕೊತೀನಿ. ಇದು ಕ್ರಾಸ್ ಪಟ್ಟಿ, ಇದಂತೂ ಎಲ್ಲರಿಗೂ ಸೇಮೇ ಬರುತ್ತೆ. ಓಕೆನಾ? ಸ್ಟ್ರೈಟಾಗಿ ಒಂದು ಲೈನ್ ಎಳ್ಕೊಂಡೆ ಹೀಗೆ ನೋಡಿ, ಲೈನ್ ಎಳ್ಕೊಂಡ್ಮೇಲೆ ಕೆಳಗಡೆಯಿಂದ 3 ಗೊತ್ತಾಗ್ತಿದೆ ಅಂದ್ಕೊತೀನಿ. ಓಕೆ, ಈಗ ಇಲ್ಲಿಂದ ಈ ಲೈನ್ ಹಾಕಿದ್ದೀವಲ್ಲ ಈ ಕಡೆಗೆ 1 ಇಂಚು. ಓಕೆನಾ? ಈಗ ಇದು ಶೇಪ್ ಮಾಡ್ಕೊಳ್ಳೋಕ್ಕೋಸ್ಕರ ಅಷ್ಟೆ ನೋಡಿ. ಓಕೆನಾ? ಕ್ರಾಸ್ ಪಟ್ಟಿ ರೆಡಿ ಆಯಿತು. ಇದನ್ನು ಮೆಷರ್ ಮಾಡೋಂಗೇನಿಲ್ಲ, ಕ್ರಾಸ್ ಪಟ್ಟಿ ಎಲ್ಲರಿಗೂ ಸೇಮೇ ಬರುತ್ತೆ. ಓಕೆನಾ? ಈಗ ನೆಕ್ಸ್ಟು ಬ್ಲೌಸ್ನ ತೊಗೊಳ್ಳಿ. ಇಲ್ಲಿ ನೋಡಿ, ಈಗ ಇಟ್ಕೊಳ್ಳಿ. ಓಕೆನಾ? ನೀಟಾಗಿ ಇಟ್ಕೊಂಡು ನೋಡಿ, ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ ಅಲ್ಲಿಂದ ಇಲ್ಲಿಗೆ ನೋಡಿ 6 ಇದೆ. ಓಕೆನಾ? 6 ಇದೆ. 6 ಅಂದರೆ ನೋಡಿ ಈ ಎಡ್ಜ್ ಇದೆಯಲ್ಲ ಇಲ್ಲಿಂದ ನೋಡಿ ಈ ಲೈನಿಂದ 6, ಇಲ್ಲಿ ನೋಡಿ ಎಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಬಾಕ್ಸ್ ಮಾಡ್ಕೋಬೇಕು. ನಾವು ಆವಾಗಲೇ ಫ್ರಂಟ್ ನೆಕ್ ಉದ್ದ ನೋಡ್ಕೊಂಡಿದ್ದೀವಲ್ವ, ಹಾಗಾಗಿ ನೋಡಿ ಫ್ರಂಟ್ ನೆಕ್ ಆಗಲ್ಲ 2 ನೋಡಿ. ಓಕೆನಾ? ಇದು ಅಷ್ಟೇ ಸೇಮ್ ಅರ್ಧ ಇಂಚು ಶೇಪಿಗೆ, ಅರ್ಧ ಇಂಚು ಶೇಪಿಗೆ ಇದೆಯಲ್ಲ ಇದನ್ನು ಶೇಪ್ ಹಾಕೋಬೇಕು ಹೀಗೆ. ಓಕೆನಾ? ನೆಕ್ಸ್ಟು ಇವಾಗ ಫ್ರಂಟ್ ರೆಡಿ ಆಯಿತು. ಈಗ ನಿಮಗೆ ಬ್ಯಾಕು ನೋಡಿ, ಬ್ಯಾಕಿಗೆ ಹೀಗೆ ಉಲ್ಟಾದಿಂದ ಇಟ್ಕೋಬೇಕು. ಇಲ್ಲಿ ನೋಡಿ ಬ್ಯಾಕಿಂದ ಉದ್ದ ಎಳೆದಿಟ್ಕೋಬೇಕು, ಆಗ ಕರೆಕ್ಟಾಗಿ ಬರುತ್ತೆ. ಬ್ಯಾಕಿಂದ ಉದ್ದ ಬಂದು ನಮಗೆ 5.5 ಇದೆ. 5.5 ಅಂದರೆ 2 ಜಾಸ್ತಿ, 7.5 ನೋಡಿ. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ, ಓಕೆನಾ? ನೆಕ್ಸ್ಟು ತಿರ್ಗಾ ಬ್ಯಾಕಲ್ಲೇ ಈಗ ನೀಟಾಗಿ ಇಟ್ಕೊಂಡು ಇಲ್ಲಿ ನೋಡಿ, ಬ್ಯಾಕ್ ನೆಕ್ ಆಗಲ್ಲ, ಸೇಮ್ ಬರಲ್ಲ. ಯಾಕಂದರೆ ಬ್ಯಾಕು ಡೀಪು ಕೆಲವ್ರು ಜಾಸ್ತಿ ಇಟ್ಸ್ಕೊತಾರೆ. ಹಾಗಾಗಿ ನೋಡಿ ನೋಡಿ 6 ಇದೆ. 6 ಅಂದರೆ ಒಂದು ಲೆಸ್ಸು 5, 5ರಲ್ಲಿ ಅರ್ಧ 2.5. ನೋಡಿ 2.5ಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಈಗ ಸೇಮ್ ಬಾಕ್ಸು. ನಿಮಗೇನಾದರೂ ಡಿಸೈನ್ಸ್ ಏನಾದರೂ ಬೇಕು ಅಂದರೆ ಇದು ಇವಾಗ ಈ ಏನಿದೆಯೋ ಇದರಲ್ಲೇ ನೀವು ಮಾಡ್ಕೋಬೇಕು. ಬ್ಯಾಕಿಂದ ಉದ್ದ ಬಿಟ್ಬಿಟ್ಟು ಈ ಬಾಕ್ಸಲ್ಲೇ ನೀವು ಮಾಡ್ಕೋಬೇಕು. ನೋಡಿ ಇವಾಗ ಇದು 2.5 ಇದೆ ಅಲ್ವಾ, ಇದು 2 ಇದೆ. ಇದಕ್ಕೂ ಇದಕ್ಕೂ ಜಾಯಿನ್ ಮಾಡಬೇಕು. ಇಲ್ಲಿ ಮಾತ್ರ ಡೀಪ್ ಬರುತ್ತೆ ಹೊರತು ಈ 2 ಇದೆಯಲ್ಲ ಇದಕ್ಕೇ ಜಾಯಿನ್ ಮಾಡಬೇಕು. ನೋಡಿ ಈ ಥರ. ಇಲ್ಲೂ ಅಷ್ಟೇ ಅರ್ಧ ಇಂಚು ಶೇಪ್ಗೆ. ನೋಡಿ ಫಸ್ಟು ಹೀಗೆ ಮಾರ್ಕ್ ಮಾಡ್ಕೊಬೇಕು ಲೈನಿಂಗ್ ಪೀಸಲ್ಲಿ. ನಾನು ಯಾವಾಗ್ಲೂ ಲೈನಿಂಗ್ ಪೀಸ್ಗೆ ಫಸ್ಟು ಮಾರ್ಕ್ ಹಾಕ್ಕೊಳ್ಳೋದು, ಆಮೇಲೆ ಬಾಡಿ ಪೀಸ್ನ ಕಟ್ ಮಾಡ್ಕೊತೀನಿ, ಓಕೆನಾ? ಈಗ ನೋಡಿ ನೆಕ್ಕಾಗಲ್ಲ, ಭುಜ, ಕಂಕಳು, ಕ್ರಾಸ್ ಪಟ್ಟಿ, ಬ್ಯಾಕು, ಇದು ಬ್ಯಾಕು, ಇದು ಫ್ರಂಟು. ಗೊತ್ತಾಗ್ತಿದೆ ಅಂದ್ಕೊತೀನಿ. ಈಗ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ಎಕ್ಸ್ಟ್ರಾ ಕ್ಲಾತ್ ಇದೆಯಲ್ಲ, ಇದನ್ನು ಕಟ್ ಮಾಡ್ಕೊಳ್ಳಿ. ನೀವು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಬಿಡ್ಬೇಕು.
ಓಕೆನಾ? ನೆಕ್ಸ್ಟು ಈ ನೆಕ್ ಆಗಲ್ಲ, ಅದೇನು ಬಾಕ್ಸ್ ಮಾಡ್ಕೊಂಡಿದ್ದೀವೋ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು ಫಸ್ಟು.
ನೋಡಿ, ಈಗ ನೆಕ್ಕಾಗಲ್ಲ ಆಯಿತು. ಈಗ ಕಂಕಳು. ಈಗ ನೋಡಿ, ಈ ಸೆಂಟರ್ನ ಓಪನ್ ಮಾಡ್ಕೋಬೇಕು. ಓಕೆನಾ? ಇದು ಬ್ಯಾಕು, ಇಲ್ಲಿ ನೋಡಿ, ಇದು ಫ್ರಂಟ್. ಹೇಗೆ ಗೊತ್ತಾಗುತ್ತೆ ಅಂದರೆ ಇಲ್ಲಿ ಶೇಪ್ ಕಟ್ ಆಗಿರುತ್ತೆ ನೋಡಿ, ಕ್ರಾಸ್ ಪಟ್ಟಿ.
ರೋಪರ್ ಬಂದು ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ಕಟ್ ಮಾಡ್ಕೊತೀನಿ, ಈಗ ಕಟ್ ಮಾಡಿಲ್ಲ.
ಓಕೆನಾ? ಕ್ರಾಸ್ ಪಟ್ಟಿ ಇದನ್ನು ಬಟ್ಟೆ ಮೇಲಿಟ್ಟು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ.
ಈಗ ನಾವು ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ಇಟ್ಕೊಂಡು ಹೇಗೆ ಮೈನ್ ಪೀಸ್ನ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಬ್ಲೌಸ್ ಪೀಸ್ ಈ ಥರ ಇದೆ. ನಾವು ಫಸ್ಟ್ ನೋಡ್ಕೋಬೇಕಾಗಿರೋದು ಯಾವುದು ಉಲ್ಟಾ ಯಾವುದು ಸೀದಾ. ನೋಡಿ, ಇದು ಸೀದಾ, ಇದು ಉಲ್ಟಾ. ಇಟ್ಕೊಂಡು ಫಸ್ಟು ಎರಡು ಒಂದೇ ಲೆವೆಲ್ಗಿದೆಯಾ ಅನ್ನೋದು ನೋಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ನೋಡಿ. ಈಗ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಓಪನ್ ಇರೋದು ಆ ಕಡೆ, ಇದು ಕ್ಲೋಸ್ ಆಗಿರೋದು ನನ್ನ ಕಡೆ. ಓಕೆನಾ? ಈಗ ನೋಡಿ, ಈ ಸೈಡು ನಿಮಿಷ ನೋಡಿ, ಒಂದು ಸೈಡು ಬಾರ್ಡ್ರು ದೊಡ್ಡದಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಈ ಸೈಡು ಸಣ್ಣ ಬಾರ್ಡ್ರು ಇದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇವಾಗ ದೊಡ್ಡ ಬಾರ್ಡ್ರು ಯಾವತ್ತಿದ್ರೂ ಸ್ಲೀವ್ಸ್ಗೆ ಬರಬೇಕು, ಓಕೆನಾ? ಇದು ಬ್ಯಾಕಿಗೆ ಬರುತ್ತೆ, ಅರ್ಥ ಆಯಿತು ಅಂದ್ಕೊತೀನಿ. ಇದು ಬ್ಯಾಕಿಗೆ ಬರುತ್ತೆ, ಉದ್ದ ಬಾರ್ಡ್ರು ಇರೋದು ಸ್ಲೀವ್ಸ್ಗೆ ಬರುತ್ತೆ. ಈಗ ತೋರಿಸ್ತೀನಿ ಬನ್ನಿ ಹೇಗೆ ಇಟ್ಕೊಳ್ಳೋದು ಅಂತ. ಇದರಲ್ಲಿ ಯಾವುದೇ ಥರ ಬಾಕ್ಸೇ ಆಗಲಿ ಏನಿಲ್ಲ, ಹಾಗಾಗಿ ನಾನು ಈಗ ನೋಡಿ ಫಸ್ಟು ಬ್ಯಾಕ್ ಇಟ್ಕೊತಿದ್ದೀನಿ. ನೋಡಿ, ಈ ಸೈಡು ಬ್ಯಾಕು, ಬ್ಯಾಕ್ ಆದಮೇಲೆ ಕಟ್ ಮಾಡ್ಕೊಂಡಿರೋದು ಇಟ್ಕೊಳ್ಳೋದಷ್ಟೆ, ಇಲ್ಲೇ ಮೆಷರ್ಮೆಂಟ್ ಮಾಡೋಂಗಿಲ್ಲ. ಇವಾಗ ಸ್ಟಾರ್ಟಿಂಗ್ ಕಲಿಯೋರಾದರೆ ನೀವು ಮೈನ್ ಪೀಸಲ್ಲೇ ಕಟ್ ಮಾಡ್ಕೊತು ಅಂದರೆ ತಿರ್ಗಾ ಅದನ್ನು ಇದು ಮಾಡಲಿಕ್ಕಾಗಲ್ಲ. ಆಮೇಲೆ ಫ್ರಂಟು, ಓಕೆನಾ?
ಈಗ ನೆಕ್ಸ್ಟು ಸ್ಲೀವ್ಸ್. ಸ್ಲೀವ್ಸ್ ಆಯಿತಾ? ನೆಕ್ಸ್ಟು ಕ್ರಾಸ್ ಪಟ್ಟಿ. ಹೀಗೀಗೆ ಬರಬೇಕು ಅನ್ನೋದೇನಿಲ್ಲ. ಅಂದರೆ ಕೆಲವೊಂದು ಡಿಸೈನ್ಸ್ ಇರುತ್ತೆ ಬ್ಲೌಸಲ್ಲಿ, ಲೈಕ್ ಬಾಕ್ಸಸ್ಸು ಇಲ್ಲ ಹೂವು ಮತ್ತು ಬುಟ್ಟ ಬುಟ್ಟ ಥರ, ಅದನ್ನೆಲ್ಲ ನೋಡಿ ನೀವು ಡಿಸೈಡ್ ಮಾಡಬೇಕಾಗುತ್ತೆ ಯಾವ ಥರ ಅಂತ. ಇಲ್ಲ ಅಂದರೆ ಕೆಲವೊಂದು ಸಲ ಫಸ್ಟೇ ಇದು ಬಂದ್ಬಿಡುತ್ತೆ, ಬ್ಯಾಕು ಆಮೇಲೆ ಫ್ರಂಟು ಆಮೇಲೆ ಸ್ಲೀವ್ಸು ಆ ಥರ. ನಾನು ಅದು ಬ್ಲೌಸ್ ಹೊಲಿಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ಆ ಥರ ಬಂದಾಗ. ನೋಡಿ ಕ್ರಾಸ್ ಪಟ್ಟಿ, ನೋಡಿ ಕ್ರಾಸ್ ಪಟ್ಟಿ ನೋಡಿ, first back, next front, sleeves, cross ಪಟ್ಟಿ. ನಿಮಗೆ ಇನ್ನೂ ಇಲ್ಲಿ ಎಕ್ಸ್ಟ್ರಾ ನೋಡಿ, ಇಲ್ಲಿ ಮತ್ತು ಇಲ್ಲಿ ಈ ಕಡೆ ಇನ್ನೂ ಬಟ್ಟೆ ಇದೆ ನೋಡಿ, ಇದು ಪೈಪಿಂಗಿಗೆ ಆಗುತ್ತೆ. ಓಕೆನಾ? ಈಗ ಕಟ್ ಮಾಡ್ತೀನಿ ನೋಡಿ. ನಾನು ಕಟ್ ಮಾಡಬೇಕಾದ್ರೆ 1 ಇಂಚ್ 1.5 ಇಂಚು ಎಕ್ಸ್ಟ್ರಾ ಇಲ್ಲಿ ಕಟ್ ಮಾಡ್ಕೊತೀನಿ ಸ್ಲೀವ್ಸು. ಯಾಕಂದರೆ ಇನ್ನೋಟ್ ಮಾಡಬೇಕಾದ್ರೆಲ್ಲ ಬಟ್ಟೆ ಹೋಗುತ್ತಲ್ಲ, ಆವಾಗ ಸ್ಲೀವ್ಸು ಕರೆಕ್ಟಾಗಿ ಬರುತ್ತೆ ಅಂತ. ನೋಡಿ ಈ ರೀತಿ.
ಈಗ ಸ್ಲೀವ್ಸ್ನ ಕಟ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ಇದು ಓಕೆನಾ? ಇದನ್ನು ಬೇಕಂದರೆ ನೀವು ಇಲ್ಲಿ ನೋಡಿ, ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಡೋಣ. ಈ ಬಟ್ಟೆ ನಮಗೆ ಪೈಪಿಂಗಿಗೆ ಆಗುತ್ತೆ, ಯಾವುದು ಬಿಸಾಕಂಗಿಲ್ಲ. ನೀವು ಫುಲ್ ಬ್ಲೌಸ್ ರೆಡಿ ಆಗೋವರೆಗೂ ಯಾವುದನ್ನು ಬಿಸಾಕಾಗಿಲ್ಲ. ಇದು ಎಕ್ಸ್ಟ್ರಾ ಇತ್ತು, ಎಕ್ಸ್ಟ್ರಾನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ನೋಡಿ ಹೀಗೆ ಓಕೆನಾ? ನೋಡಿ ಈಗ ನೆಕ್ಸ್ಟು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿನ ನಾನು ಉದ್ದಕ್ಕೇ ಕಟ್ ಮಾಡ್ಕೊತೀನಿ. ಈಗ ಪಕ್ಕ ಶೇಪ್ ಏನು ಕಟ್ ಮಾಡ್ಕೊಳ್ಳಲ್ಲ. ಈಗ ಕ್ರಾಸ್ ಪಟ್ಟಿನ ಕಟ್ ಮಾಡಿದ್ದಾಯಿತು. ಈಗ ಬ್ಯಾಕ್ ನೋಡಿ, ಪೈಪಿಂಗ್ಗೆ ಎಷ್ಟು ಬಟ್ಟೆ ಎಕ್ಸ್ಟ್ರಾ ಉಳೀತು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಬಟ್ಟೆ ಎಕ್ಸ್ಟ್ರಾ ಉಳೀತು. ಸೊ ನಿಮಗೆ ಪೈಪಿಂಗಿಗೆ ಆಗುತ್ತಿದ್ದು. ನೋಡಿ, ಬ್ಯಾಕ್, ಫ್ರಂಟ್, ಕ್ರಾಸ್ ಪಟ್ಟಿ ಮತ್ತು ಸ್ಲೀವ್ಸು. ಸ್ಲೀವ್ಸ್ನ ಇಲ್ಲಿ ಸೆಂಟ್ರ್ ಓಪನ್ ಮಾಡ್ಕೋಬೇಕು, ಎರಡಕ್ಕೂ ಆಗಬೇಕಲ್ಲ ಹಾಗಾಗಿ.
Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.